ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ನಾವು ಈ ದಿನ ವಿಶೇಷವಾಗಿ ನವರಾತ್ರಿ ಪೂಜಾ ವಿಚಾರಗಳ ಒಂದು ಮಹತ್ವ ಏನು ಮತ್ತು ನವರಾತ್ರಿಯನ್ನ ಏಕೆ ಮುಖ್ಯವಾಗಿ ಆಚರಣೆ ಮಾಡಬೇಕು ಸಾಧಕರು ಅನ್ನುವಂಥ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಮನುಷ್ಯರಾಗಿ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿ ಆಸೆ ಆಕಾಂಕ್ಷೆಗಳು ಮತ್ತು ಗುರಿಯನ್ನ ಸಾಧನೆ ಮಾಡಬೇಕು ಅನ್ನುವಂತಹ ಒಂದು ವಿಚಾರಗಳು ಅವರ ಮನಸ್ಸಿನಲ್ಲಿ ಅಡಗಿರತಕ್ಕಂಥದ್ದು ಮತ್ತು ಸಾಂಸಾರಿಕವಾಗಿ ಸುಖ ಜೀವನವನ್ನ ಮಾಡಬೇಕು, ವಿವಾಹ ವಿಚಾರಗಳಾಗಿರ್ಬೋದು ಅಥವಾ ಮನೆ ಕಟ್ಟುವಂತಹ ಒಂದು ವಿಚಾರಗಳಾಗಿರ್ಬೋದು, ವಾಹನ ವಿಚಾರಗಳಾಗಿರ್ಬೋದು, ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಬೇಕು ಅನ್ನುವಂತಹ ಅವರದ್ದೇ ಆದಂತಹ ವಿಶೇಷವಾದಂತಹ ಆಸೆ ಆಕಾಂಕ್ಷೆಗಳನ್ನ ಮನುಷ್ಯ ಹೊಂದಿರತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ದೇವಿಯ ಆರಾಧನೆಯಿಂದ ವಿಶೇಷವಾದಂತಹ ಒಂದು ಶಕ್ತಿ ಮತ್ತು ಅವರ ಒಂದು ಸಂಕಲ್ಪಗಳು ಅಭಿವೃದ್ಧಿಯಾಗಲಿಕ್ಕೆ ಮತ್ತು ಅವರ ಜೀವನದಲ್ಲಿ ಅವರ ಆಸೆ ಆಕಾಂಕ್ಷೆಗಳು ಏನಿದಾವೆ ಅದೆಲ್ಲವೂ ಕೂಡ ಜಗನ್ಮಾತೆಯಾದಂತಹ ದುರ್ಗೆ ಅನುಗ್ರಹಿಸ್ತಾರೆ. ಆ ಒಂದು ದುರ್ಗೆಯ ಒಂದು ಆರಾಧನೆ ಮಾಡೋದ್ರಿಂದ ಅನೇಕ ವಿಧವಾದಂತಹ ಒಂದು ಸುಖಶಾಂತಿಗಳನ್ನ ನಾವು ಪಡೀಬಹುದು ಅನ್ನುವಂಥ ಒಂದು ವಿಚಾರ ಈ ಒಂದು ದುರ್ಗಾ ಆರಾಧನೆಯಲ್ಲಿರ್ತಕ್ಕಂಥದ್ದು. ಇನ್ನು ಕೆಲವರು ಆಧ್ಯಾತ್ಮಿಕ ಸಾಧನೆ ಮತ್ತು ಮೋಕ್ಷಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥವ್ರು ಅನೇಕ ವಿಧವಾದಂತಹ ಒಂದು ಆಸೆ ಆಕಾಂಕ್ಷೆಗಳನ್ನ ಹೊಂದಿರ್ತಾರೆ. ಎಲ್ಲದಕ್ಕೂ ಕೂಡ ದುರ್ಗೆಯ ಆರಾಧನೆ ಒಂದು ರೀತಿ ಸೇತುವೆಯಾಗಿ ಮನುಷ್ಯನನ್ನ ಅವನ ಜೀವನದಲ್ಲಿ ನಡೆಸ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಪುರಾಣಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಆದ್ರಿಂದ ದುರ್ಗಾ ಪೂಜೆಗೆ ವಿಶೇಷವಾದಂತಹ ಮಹತ್ವ ಬಹಳ ಹಿಂದಿನಿಂದಲೂ ಕೂಡ ನಮ್ಮ ಒಂದು ಸನಾತನ ಧರ್ಮದಲ್ಲಿರ್ತಕ್ಕಂಥದ್ದು. ಇನ್ನು ನಮ್ಮ ದೇಶದಲ್ಲಿ ಹಲವಾರು ಕಡೆ ಹಲವಾರು ರೀತಿಯಿಂದ ಈ ಒಂದು ನವರಾತ್ರಿಯ ಒಂದು ದುರ್ಗೆಯ ಆರಾಧನೆ ಮಾಡತಕ್ಕಂಥದ್ದು. ನಾವು ಸಂಕ್ಷಿಪ್ತವಾಗಿ ಈ ದಿನ ಈ ಒಂದು ನವರಾತ್ರಿ ಆರಾಧನೆಯ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಅಶ್ವಾಯುಜ ಮಾಸ ಶುದ್ಧ ಪಾಡ್ಯಮಿ ದಿನ ನವರಾತ್ರಿ ಪ್ರಾರಂಭ ಆಗ್ತಕ್ಕಂಥದ್ದು. ಇನ್ನು ಈ ದಿನ ವಿಶೇಷವಾಗಿ ಘಟಸ್ಥಾಪನೆ ಮಾಡುವಂಥದ್ದು ಮತ್ತು ಕಳಶ ಸ್ಥಾಪನೆ ಮಾಡುವಂಥದ್ದು, ಇನ್ನು ಅಖಂಡ ದೀಪವನ್ನು ಬೆಳಗಿಸುವಂತಹ ಒಂದು ಕ್ರಿಯೆ ಹಲವಾರು ಕಡೆ ಇರತಕ್ಕಂಥದ್ದು. ಅಂದ್ರೆ 10 ದಿನಗಳ ಕಾಲ ಈ ಒಂದು ದೀಪ ಆರದೇ ಇರುವ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು ಮತ್ತು ಆ ಒಂದು ದೀಪಕ್ಕೆ ವಿಶೇಷವಾದಂತಹ ಒಂದು ಮಹತ್ವ ಇರುವಂತಹ ಒಂದು ವಿಚಾರ ಇರುತ್ತೆ. ಇನ್ನು ಘಟಸ್ಥಾಪನೆ ಅನ್ನುವಂಥ ಒಂದು ವಿಚಾರ ಏನು ಅನ್ನುವಂಥದ್ದು ನಾವು ನೋಡುವಂಥದ್ದಾದ್ರೆ, ನೋಡಿ, ಮಡಿಕೆಯಲ್ಲಿ ಮಣ್ಣನ್ನ ಶೇಖರಣೆ ಮಾಡಿ ಶರತ್ಕಾಲದ ಒಂದು ಸಂಕೇತವಾಗಿ ಮೊಳಕೆ ಕಾಳುಗಳನ್ನು ಹಾಕಿ ಪೈರನ್ನ ನಾಟಿ ಮಾಡುವಂತಹ ಒಂದು ಕ್ರಿಯೆಗೆ ಈ ಒಂದು ಘಟಸ್ಥಾಪನೆ ಅನ್ನುವಂತಹ ಹೆಸರಿನಿಂದ ಕರೀತಕ್ಕಂಥದ್ದು. ನೋಡಿ, ಇನ್ನ ಈ ದಿನವನ್ನ ವಿಶೇಷವಾಗಿ ಜಯಲಕ್ಷ್ಮಿ ವ್ರತ ಅನ್ನುವಂತಹ ಹೆಸರಿನಿಂದಲೂ ಕೂಡ ಕರೀತಕ್ಕಂಥದ್ದು ನವರಾತ್ರಿಯ ಪ್ರಾರಂಭದ ದಿನವನ್ನ. ಇನ್ನು ಮೊದಲನೇ ದಿನವನ್ನ ನೋಡಿ, ಶೈಲಪುತ್ರಿ ದುರ್ಗೆಗೆ ಸಮರ್ಪಿತವಾಗಿರ್ತಕ್ಕಂಥದ್ದು. ಶೈಲಪುತ್ರಿ ದುರ್ಗೆಯನ್ನ ಆರಾಧನೆ ಮಾಡುವಂಥದ್ದು. ಇನ್ನು ಈ ದುರ್ಗೆ ಚಂದ್ರಗ್ರಹದ ಒಂದು ಅಧಿದೇವತೆಯಾಗಿ ಆರಾಧನೆ ಮಾಡತಕ್ಕಂತಹ ತನ್ನ ಭಕ್ತರು ಯಾರಿರ್ತಾರೆ ಸಾಧಕರಿಗೆ, ಅವರಿಗೆ ಉತ್ತಮವಾದಂತಹ ಒಂದು ದೈಹಿಕ ಸಾಮರ್ಥ್ಯ, ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯವನ್ನ ಆ ಒಂದು ಶೈಲಪುತ್ರಿ ದುರ್ಗೆ ಜಗನ್ಮಾತೆ ಅವರಿಗೆ ಕರುಣಿಸ್ತಾರೆ. ಮತ್ತು ಅವ್ರಿಗಿರ್ತಕ್ಕಂತಹ ಮಾನಸಿಕ ಚಂಚಲತೆ ಏನಿದೆ ನೋಡಿ, ಮನುಷ್ಯರಿಗೆ ಮಾನವನ ಮನಸ್ಸು ಮರ್ಕಟ ಇದ್ದಂಗೆ ಅನ್ನುವಂಥದ್ದು ಎಲ್ಲ ಹಿರಿಯರು ಹೇಳ್ತಕ್ಕಂಥದ್ದು. ಅಂದ್ರೆ ಒಂದು ಕ್ಷಣ ಇದ್ದಂತಹ ಒಂದು ಮನಸ್ಸು ಮತ್ತೊಮ್ಮೆ ಅವ್ರಿಗಿರೋದಿಲ್ಲ, ಎಲ್ಲೆಲ್ಲೋ ಹರಿದಾಡ್ತಕ್ಕಂಥದ್ದು ಮನಸ್ಸಿನ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಇನ್ನು ದೃಢವಾದಂತಹ ಒಂದು ಮಾನಸಿಕ ಶಕ್ತಿ ಈ ಒಂದು ಶೈಲಪುತ್ರಿ ದುರ್ಗೆಯ ಒಂದು ಆರಾಧನೆಯಿಂದ ಸಿಗುವಂಥದ್ದು ಮನುಷ್ಯನಿಗೆ, ಮತ್ತು ಆರೋಗ್ಯ ಭಾಗ್ಯ ಜಗನ್ಮಾತೆ ದಯಪಾಲಿಸ್ತಾರೆ ಅನ್ನುವಂಥದ್ದು ಪುರಾಣಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇನ್ನು ನೋಡಿ, ನೈವೇದ್ಯ ಆ ಒಂದು ದಿನ ಕೋಸಂಬರಿ ಮತ್ತು ಪಾಣಕವನ್ನ ದೇವಿಗೆ ಸಮರ್ಪಣೆ ಮಾಡಬಹುದಾಗಿರುತ್ತೆ. ಇನ್ನು ಮಂತ್ರ, ಹಲವಾರು ಮಂತ್ರಗಳಿದೆ. ನಾನಿಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಬಹಳ ಸುಲಭವಾದಂತಹ ಒಂದು ಮಂತ್ರ ಹೇಳ್ತಾ ಇದ್ದೀನಿ. ಓಂ ರೀಂ ಶೈಲಪುತ್ರಿ ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನ ನಿಯಮಿತವಾಗಿ ಜಪ ಮಾಡ್ಕೊಳ್ಳೋದ್ರಿಂದ ಬಹಳಷ್ಟು ಅನುಕೂಲ ಆಗ್ತಕ್ಕಂಥ ಒಂದು ವಿಚಾರ. ಇನ್ನು ಎರಡನೇ ದಿನ ನೋಡಿ, ಬ್ರಹ್ಮಚಾರಿಣಿ ದುರ್ಗೆಯ ಒಂದು ಆರಾಧನೆ ಮಾಡುವಂಥದ್ದು. ಇನ್ನು ಈ ದಿನವನ್ನ ಬಾಲಾ ತ್ರಿಪುರ ಸುಂದರಿಯ ಒಂದು ಆರಾಧನೆಯನ್ನು ಕೂಡ ಈ ಒಂದು ದಿನ ದೇವಿಯನ್ನ ಆ ಒಂದು ಸ್ವರೂಪದಲ್ಲೂ ಕೂಡ ಆರಾಧನೆ ಮಾಡಲಾಗ್ತಕ್ಕಂಥದ್ದು. ಇನ್ನು ಈ ದೇವತೆ ಕುಜಗ್ರಹರ ಒಂದು ಅಧಿದೇವತೆಯಾಗಿ ಆರಾಧನೆ ಮಾಡುವಂತಹ ಸಾಧಕರಿಗೆ ಎಲ್ಲ ವಿಧವಾದಂತಹ ಒಂದು ಸಂಕಷ್ಟಗಳನ್ನ ದೂರ ಮಾಡುವಂಥದ್ದು ಮತ್ತು ಅವರ ಸಮಸ್ಯೆಗಳಿಗೆಲ್ಲವಕ್ಕೂ ಕೂಡ ಪರಿಹಾರ ರೂಪಕವಾಗಿ ಜಗನ್ಮಾತೆ ದಾರಿಯನ್ನ ತೋರಿಸ್ತಾಳೆ ಮತ್ತು ಅನನ್ಯ ಸಂಕಲ್ಪ ಶಕ್ತಿಯನ್ನ ಜಗನ್ಮಾತೆ ಸಿದ್ಧಿ ಮಾಡಿಕೊಡ್ತಾಳೆ ಅನ್ನುವಂಥದ್ದು ಈ ಒಂದು ಬ್ರಹ್ಮಚಾರಿಣಿ ದುರ್ಗೆಯ ಒಂದು ಆರಾಧನೆಯಿಂದ ಅವರಿಗೆ ಸಿಗುವಂತ ಫಲ ಆಗಿರ್ತಕ್ಕಂಥದ್ದು. ಇನ್ನು ನೈವೇದ್ಯ ಎರಡನೇ ದಿನ ನೋಡಿ, ಚಿತ್ರಾನ್ನ ಮತ್ತು ಪುಳಿಯೋಗರೆಯನ್ನ ಸಮರ್ಪಣೆ ಮಾಡುವಂಥದ್ದು. ಮಂತ್ರ ಓಂ ರೀಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನ ಜಪ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮೂರನೇ ದಿನ ನೋಡಿ ಚಂದ್ರಘಂಟಾ ದುರ್ಗೆ ಮತ್ತು ಗಾಯತ್ರಿ ಸ್ವರೂಪದಲ್ಲಿ ದುರ್ಗೆಯನ್ನು ಆರಾಧನೆ ಮಾಡುವಂಥದ್ದು. ಈ ದೇವಿ ಶುಕ್ರಗ್ರಹರ ಒಂದು ಅಧಿದೇವತೆಯಾಗಿ ಆರಾಧನೆ ಮಾಡುವಂತಹ ಸಾಧಕರಿಗೆ ಸರ್ವ ವಿಘ್ನಗಳನ್ನು ದೂರ ಮಾಡುವಂಥದ್ದು ಮತ್ತು ಸುಖ, ಸಂಪತ್ತು, ಶಾಂತಿ ಮತ್ತು ಯಶಸ್ಸನ್ನ ಅವರ ಜೀವನದಲ್ಲಿ ಕೊಡುವಂತಹ ಒಂದು ವಿಶೇಷತೆ ಇರತಕ್ಕಂಥದ್ದು. ನೈವೇದ್ಯ ಕೊಬ್ಬರಿ ಪಾಯಸ ಮತ್ತು ಕೊಬ್ಬರಿ ಅನ್ನವನ್ನ ಸಮರ್ಪಣೆ ಮಾಡುವಂಥದ್ದು. ಮಂತ್ರ ಓಂ ರೀಂ ಶ್ರೀಂ ಚಂದ್ರಘಂಟಾ ದುರ್ಗಾಯಿ ನಮಃ. ಈ ಒಂದು ಮಂತ್ರದಿಂದ ತಾಯಿಯನ್ನ ಜಪ ಮಾಡ್ಕೊಳ್ಬಹುದಾಗಿರುತ್ತೆ. ಇನ್ನು ನಾಲ್ಕನೇ ದಿನ ಕೂಷ್ಮಾಂಡ ದುರ್ಗೆ ಮತ್ತು ಅನ್ನಪೂರ್ಣೇಶ್ವರಿ ಮಾತೆಯ ಒಂದು ರೂಪದಲ್ಲಿ ಆರಾಧನೆ ಮಾಡುವಂಥದ್ದು. ಈ ದೇವತೆ ನೋಡಿ ಸೂರ್ಯಗ್ರಹರ ಒಂದು ಅಧಿದೇವತೆಯಾಗಿ ಸಾಧಕರಿಗೆ ಉತ್ತಮವಾದಂತಹ ತೇಜಸ್ಸನ್ನ, ಯಶಸ್ಸು ಮತ್ತು ಕೀರ್ತಿಯನ್ನ ಕರುಣಿಸ್ತಾರೆ. ಇನ್ನು ನೈವೇದ್ಯ ಬೆಲ್ಲದನ್ನ ಆಗಿರ್ತಕ್ಕಂಥದ್ದು. ಮಂತ್ರ ಓಂ ರೀಂ ಶ್ರೀಂ ಕೂಷ್ಮಾಂಡ ದುರ್ಗಾಯೈ ನಮಃ. ಈ ಒಂದು ಮಂತ್ರದಿಂದ ತಾಯಿಯನ್ನ ಜಪಿಸಬಹುದಾಗಿರುತ್ತೆ. ಇನ್ನು ಐದನೇ ದಿನ ನೋಡಿ ಸ್ಕಂದಮಾತಾ ದುರ್ಗೆ ಮತ್ತು ಲಲಿತಾಂಬಿಕಾ ರೂಪದಲ್ಲಿ ಜಗನ್ಮಾತೆಯಾದಂತಹ ದುರ್ಗೆಯನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಇನ್ನು ನೋಡಿ ಈ ದೇವತೆ ಬುಧಗ್ರಹರ ಒಂದು ಅಧಿದೇವತೆಯಾಗಿ ಸಾಧಕರಿಗೆ ಅವರ ವಂಶಾಭಿವೃದ್ಧಿಯನ್ನು ಕರುಣಿಸ್ತಕ್ಕಂಥದ್ದು ಮತ್ತು ಮಕ್ಕಳ ಮತ್ತು ಕುಟುಂಬದ ಯೋಗಕ್ಷೇಮ ಮತ್ತು ರಕ್ಷಣೆಯನ್ನ ದಯಪಾಲಿಸ್ತಾರೆ, ಕರುಣಿಸ್ತಾರೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಹೇಳ್ತಕ್ಕಂಥದ್ದು. ಇನ್ನು ನೈವೇದ್ಯ ಕಡಲೆಬೇಳೆ ಪಾಯಸ ಅಥವಾ ಮೊಸರನ್ನವನ್ನ ಆ ಒಂದು ದಿನ ಸಮರ್ಪಣೆ ಮಾಡ್ತಕ್ಕಂಥದ್ದು. ಮಂತ್ರ ಓಂ ರೀಂ ಶ್ರೀಂ ಸ್ಕಂದಮಾತಾ ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನ ಜಪ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಆರನೇ ದಿವಸ ನೋಡಿ ಕಾತ್ಯಾಯಿನಿ ದುರ್ಗೆ ಅಥವಾ ಅಷ್ಟಲಕ್ಷ್ಮಿಯ ರೂಪದಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು. ಈ ದೇವಿ ಗುರುಗ್ರಹರ ಒಂದು ಅಧಿದೇವತೆಯಾಗಿ ಆರಾಧನೆ ಮಾಡುವಂತಹ ಭಕ್ತರಿಗೆ, ಸಾಧಕರಿಗೆ ವಿಶೇಷವಾಗಿ ಸರ್ವ ವಿಧವಾದಂತಹ ನೋಡಿ ಚತುರ್ವಿಧ ಫಲಪುರುಷಾರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಒಂದು ನಾಲ್ಕು ವಿಧದಲ್ಲೂ ಕೂಡ ಅವರ ಒಂದು ಇಷ್ಟಾರ್ಥಗಳನ್ನ ನೆರವೇರಿಸ್ತಕ್ಕಂಥದ್ದು ಜಗನ್ಮಾತೆಯ ಒಂದು ಅಭಿಷ್ಟ ಆಗಿರ್ತಕ್ಕಂಥದ್ದು ಸಾಧಕರಿಗೆ ಆರನೆಯ ದಿವಸ. ಇನ್ನು ನೈವೇದ್ಯ ರವೆ ಸಜ್ಜಿಗೆಯನ್ನು ಸಮರ್ಪಣೆ ಮಾಡುವಂಥದ್ದು. ಮಂತ್ರ ಓಂ ರೀಂ ಶ್ರೀಂ ಕಾತ್ಯಾಯಿನಿ ದುರ್ಗಾಯ ನಮಃ. ಈ ಒಂದು ಮಂತ್ರದಿಂದ ತಾಯಿಯನ್ನ ಜಪ ಮಾಡ್ಕೊಳ್ಬಹುದಾಗಿರುತ್ತೆ. ಇನ್ನು ಏಳನೇ ದಿವಸ ನೋಡಿ ಕಾಲರಾತ್ರಿ ದುರ್ಗೆ ಮತ್ತು ಸರಸ್ವತಿ ರೂಪದಲ್ಲಿ ಆ ಒಂದು ದಿನ ಆರಾಧನೆ ಮಾಡುವಂಥದ್ದು. ಈ ದೇವಿ ಶನಿಗ್ರಹರ ಒಂದು ಅಧಿದೇವತೆಯಾಗಿ ಸಾಧನೆ ಮಾಡುವಂತಹ ಭಕ್ತರಿಗೆ ನೋಡಿ ಸರ್ವ ವಿಧವಾದಂತಹ ಮಾಟ ಮಂತ್ರ ಕೃತ್ರಿಮ ದೋಷಗಳಿಂದ ನಿವಾರಣೆಯಾಗಿ ಶತ್ರು ಜಯಪ್ರಾಪ್ತಿಯಾಗಿ ಅವರಿಗೆ ಸುಖಜೀವನ ಪ್ರಾಪ್ತಿಯಾಗುತ್ತೆ. ಯಾರೆಲ್ಲ ಮಾಟ ಆಗಿದೆ, ಮಂತ್ರ ಆಗಿದೆ ಅನ್ನುವಂಥವ್ರು ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ವಿಶೇಷವಾದಂತಹ ಒಂದು ಶುಭ ಫಲ ದೊರೀತಕ್ಕಂಥದ್ದು, ಅವರಿಗೆ ನಿವೃತ್ತಿ ಆಗುವಂತಹ ಒಂದು ವಿಶೇಷತೆ ಇರುತ್ತೆ. ನೋಡಿ, ಆವತ್ತಿನ ದಿನ ನೈವೇದ್ಯ ಅನ್ನ ಮತ್ತು ತರಕಾರಿ ಸಾಂಬಾರನ್ನ ತಾಯಿಗೆ ಸಮರ್ಪಣೆ ಮಾಡುವಂಥದ್ದು. ಮಂತ್ರ ಓಂ ರೀಂ ಶ್ರೀಂ ಕಾಲರಾತ್ರಿ ದುರ್ಗಾಯೈ ನಮಃ ಈ ಒಂದು ಮಂತ್ರದಿಂದ ಜಪ ಮಾಡ್ಕೊಳ್ಬೇಕಾಗತ್ತೆ. ಇನ್ನು 8ನೇ ದಿವಸ ನೋಡಿ ಮಹಾಗೌರಿ ದುರ್ಗೆಯನ್ನ ಆರಾಧನೆ ಮಾಡುವಂಥದ್ದು. ಈ ದೇವಿ ರಾಹುಗ್ರಹರ ಒಂದು ಅಧಿದೇವತೆಯಾಗಿ ಸಾಧಕರಿಗಿರ್ತಕ್ಕಂಥ ಅಂಧಕಾರ ಮತ್ತು ಮಾಯೆ ಆಗಿರ್ಬೋದು. ನೋಡಿ, ಮನುಷ್ಯರಿಗೆ ಅನೇಕ ವಿಧವಾದಂತಹ ಮಾಯೆಗಳು ಅವರನ್ನ ಸಮಸ್ಯೆಗೆ ಸಿಲುಕಿಸುವಂಥದ್ದು, ಭ್ರಮೆಗಳು ಸಮಸ್ಯೆಗೆ ಸಿಲುಕಿಸುವಂಥದ್ದು, ಇದ್ಯಾವುದು ಕೂಡ ಅವರಿಗೆ ತಾಕದ ರೀತಿಯಲ್ಲಿ ತಾಯಿಯ ಒಂದು ರಕ್ಷಣೆ ಸಿಗುವಂಥದ್ದು, ಸಕಲ ವಿಧವಾದಂತಹ ಶ್ರೇಯಸ್ಸನ್ನ ಮಹಾಗೌರಿ ದುರ್ಗೆ ಅನುಗ್ರಹಿಸ್ತಾರೆ. ಇನ್ನು ನೈವೇದ್ಯ ಬೆಲ್ಲದ ಪಾಯಸವನ್ನ ನೈವೇದ್ಯ ಮಾಡುವಂಥದ್ದು. ಇನ್ನು ಮಂತ್ರ ಓಂ ರೀಂ ಶ್ರೀ ಮಹಾಗೌರಿ ದುರ್ಗಾಯೈ ನಮಃ. ಇನ್ನು 9ನೇ ದಿವಸ ನೋಡಿ ಸಿದ್ಧಿದಾತ್ರಿ ದುರ್ಗೆಯಾಗಿ ಮಹಿಷಾಸುರ ಮರ್ದಿನಿಯಾಗಿ ಈ ಒಂದು ರೂಪಗಳಲ್ಲಿ ತಾಯಿಯನ್ನು 9ನೇ ದಿನ ಆರಾಧನೆ ಮಾಡಲಾಗುತ್ತಕ್ಕಂಥದ್ದು. ಇನ್ನು ಈ ದೇವಿ ನೋಡಿ ಕೇತುಗ್ರಹರ ಒಂದು ಅಧಿದೇವತೆಯಾಗಿ ಸಾಧಕರಿಗೆ ಅನೇಕ ವಿಧವಾದಂತಹ ಒಂದು ಶಕ್ತಿ ಸಿದ್ಧಿಗಳನ್ನು ಕರುಣಿಸುವಂಥದ್ದು ಮತ್ತು ಅವರ ಮನೋ ಅಭಿಷ್ಟಗಳನ್ನ ನೆರವೇರಿಸ್ತಾರೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇನ್ನು ನೈವೇದ್ಯ ಬೆಲ್ಲದ ಪಾಯಸ ಅಥವಾ ಹಾಲು ಅನ್ನವನ್ನ ಆ ಒಂದು ದಿನ ಸಮರ್ಪಣೆ ಮಾಡುವಂಥದ್ದು. ಮಂತ್ರ ಓಂ ರೀಂ ಶ್ರೀಂ ಸಿದ್ಧಿದಾತ್ರಿ ದುರ್ಗಾಯೈ ನಮಃ ಈ ಒಂದು ಮಂತ್ರದಿಂದ ತಾಯಿಯನ್ನ ಜಪ ಮಾಡ್ಕೊಳ್ಬೋದು. ಇನ್ನು 10ನೇ ದಿನ ನೋಡಿ ವಿಜಯ ಸ್ವರೂಪಿಣಿಯಾಗಿ ಮತ್ತು ವಿಜಯದುರ್ಗ ಮತ್ತು ರಾಜರಾಜೇಶ್ವರಿ ಅನ್ನುವಂತಹ ಹೆಸರಿನಿಂದ ತಾಯಿಯನ್ನ ಆರಾಧನೆ ಮಾಡುವಂಥದ್ದು. ಇನ್ನು ಈ ದೇವಿ ಸರ್ವ ಗ್ರಹಗಳಿಗೂ ಅಧಿಪತಿಯಾಗಿ ನೋಡಿ ಸಾಧನೆ ಮಾಡುವಂತಹ ಸಾಧಕರಿಗೆ ಸರ್ವ ಭಯವನ್ನ ಸಂಕಟಗಳನ್ನ ದೂರ ಮಾಡುವಂಥದ್ದು, ಭಕ್ತಿ ಜ್ಞಾನ ಮತ್ತು ವೈರಾಗ್ಯವನ್ನ ಕರುಣಿಸ್ತಕ್ಕಂಥದ್ದು ಮತ್ತು ಸರ್ವ ಅಭಿಷ್ಟಗಳನ್ನ ಅವರಿಗೆ ಕರುಣಿಸ್ತಕ್ಕಂಥದ್ದು. ಅವರವರ ಒಂದು ಸಂಕಲ್ಪದ ರೀತಿಯಲ್ಲಿ ತಾಯಿಯವರ ಒಂದು ಅಭಿಷ್ಟಗಳನ್ನ ಕರುಣಿಸುವಂತಹ ಒಂದು ವಿಶೇಷತೆ ಇರುತ್ತೆ. ಇನ್ನು ನೈವೇದ್ಯ ಹೋಳಿಗೆ ಅಥವಾ ಬೆಲ್ಲದನ್ನವನ್ನ ಆ ಒಂದು ದಿನ ಸಮರ್ಪಣೆ ಮಾಡುವಂಥದ್ದು. ಮಂತ್ರ ಓಂ ರೀಂ ಶ್ರೀಂ ವಿಜಯ ದುರ್ಗಾಯೈ ನಮಃ.
ಈ ಮಂತ್ರದಿಂದ ತಾಯಿಯನ್ನ ಜಪ ಮಾಡ್ಕೊಳ್ಬಹುದಾಗಿರುತ್ತೆ. ಇದಿಷ್ಟು ಕೂಡ ಸಂಕ್ಷಿಪ್ತವಾಗಿ ನವರಾತ್ರಿಯ ಒಂದು ಆರಾಧನೆ ಆಗಿರ್ತಕ್ಕಂಥದ್ದು. ನವದುರ್ಗೆಯರ ನವಶಕ್ತಿಯರ ಒಂದು ಆರಾಧನೆ ಮಾಡಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮನೋ ಅಭಿಷ್ಟಗಳನ್ನ ನೆರವೇರಿಸ್ಕೊಳ್ಬಹುದಾಗಿರುತ್ತೆ. ಆದ್ದರಿಂದ ಎಲ್ಲರೂ ಮಾಡಿ ಯಥಾಶಕ್ತಿ ತಾಯಿಯನ್ನ ಶರಣಾಗತರಾಗಿ ತಾಯಿಯ ಒಂದು ಆಶೀರ್ವಾದ ಪಡ್ಕೊಳ್ಳಿ ಅಂತ ತಿಳಿಸ್ತಾ, ನಾನು ಕೂಡ ನಿಮ್ಮ ಎಲ್ಲ ಅಭಿಷ್ಟಗಳು ನೆರವೇರಲಿ ಅಂತ ಜಗನ್ಮಾತೆಯಾದಂತಹ ಲಲಿತಾ ದುರ್ಗಾ ಪರಮೇಶ್ವರಿಯಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.